ಎಲ್ರಿಗೂ ನಮಸ್ಕಾರ. Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ special recipe hotel style chutney, ಅದು ಕೂಡ ಇಡ್ಲಿಗೆ ಪರ್ಫೆಕ್ಟಾಗಿರ್ತೈತಿ, ಜೊತೆಗೆ ಅಷ್ಟೇ ಟೇಸ್ಟಿಯಾಗಿರ್ತೈತಿ. ಬರ್ರಿ ಹಾಗಾದ್ರೆ ತಡ ಮಾಡೋದು ಬೇಡ, ಈ ಹೋಟೆಲ್ ಸ್ಟೈಲ್ ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅರ್ಧ ಕಪ್ಪಷ್ಟು ಶೇಂಗಾನ ಒಂದು ಕಡಾಯಿಗೆ ಸೇರಿಸ್ಕೊಳತತ್ತಿ. ಶೇಂಗಾ ಸಿಪ್ಪಿ ಸುಲಿಬೇಕ್ರಿ ಮೇಲ್ಗಡೆದ್ದು, ಅಲ್ಲಿವರೆಗೂ ಚೆಂದಾಗೆ ಹುರ್ಕೋಬೇಕು. ಸೀಳ್ದಂಗೆ ಆಗ್ಬೇಕು ಶೇಂಗಾ, ಅಲ್ಲಿವರೆಗೂ ಹುರ್ಕೋಬೇಕಾಗ್ತತಿ. ಆದಷ್ಟು ಕಡಿಮೆ ಉರಿ ಇಟ್ಕೊಂಡು ಹುರಿದ್ರೆ ಶೇಂಗಾ ಚಂದ ಹುರಿತಾವ್ರಿ, ಇಲ್ಲ ಅಂದ್ರೆ ಮೇಲ್ಗಡೆ ಕಲರ್ ಚೇಂಜ್ ಆಗ್ತಾವೆ, ಒಳಗೆ ಹಸಿ ಹಸಿ ಇದ್ಬಿಡ್ತಾವೆ. ಸೊ ಹಾಗಾಗಿ ಚೆಂದಾಗೆ ಹುರ್ಕೋಬೇಕು. ನೋಡಿರಿ ಕಲರ್ ಚೇಂಜ್ ಆಗತ್ತಾವೆ ಶೇಂಗಾ. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಹುರಿದ್ರೆ ಹೊದ್ದಂಗೆ ಆಗಿಬಿಡ್ತಾವೆ. ಹಾಗಾಗಿ ಸೊ ಈಗ ಶೇಂಗಾನ ಒಂದು ಪ್ಲೇಟಿಗೆ ಸೇರಿಸ್ಕೊಳತತ್ತಿ. ಶೇಂಗಾ ಪೂರ್ತಿ ತಣ್ಣಗಾಗಬೇಕು, ಹಾಗಾಗಿ ಆರಾಕ್ ಬಿಡ್ಬೇಕು ಶೇಂಗಾನ. ಅದಾದಮೇಲೆ ಅದ ಕಡಾಯಿಗೆನ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಚಮಚ ಜೀರಿಗೆ, ಒಂದು ಎಂಟೆಸಳು ಬೆಳ್ಳುಳ್ಳಿ, ಹಂಗೆ ಒಂದು ಇಂಚಷ್ಟು ಶುಂಠಿ ತೊಗೊಂಡತ್ತಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಅದ ಕಡಾಯಿಗೆ ಸೇರಿಸ್ಕೊಂಡು ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಇದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡು ಚೆಂದಾಗಿ ಹುರ್ಕೋಬೇಕಾಗ್ತತಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಸಿ ವಾಸನೆ ಹೋಗೋವರೆಗೂ. ಹುರ್ಕೊಂಡು ಚಟ್ನಿ ಮಾಡಿದರೆ ಟೇಸ್ಟ್ ಎಕ್ಸ್ಟ್ರಾ ಬರ್ತೈತೆ ರೀ. ನೀವು ಡೈರೆಕ್ಟಾಗಿ ಸೇರಿಸಿ ಮಾಡಿದ್ರೆ ಹಸಿ ಹಸಿ ವಾಸನೆ ಹಂಗೆ ಉಳಿದ್ಬಿಡ್ತೈತಿ. ಸೊ ಹಾಗಾಗಿ ಚೆಂದಾಗೆ ಎಣ್ಣೆ ಒಳಗೆ ಹುರಿದು ಚಟ್ನಿ ಮಾಡಿದ್ರೆ ಟೇಸ್ಟ್ ಡಬಲ್ ಆಗ್ತೈತಿ. ಈಗ ನೋಡಿರಿ, ಭಾಳ ಏನು ಡೀಪಾಗಿ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು ನೋಡಿರಿ, ಇದಕ್ಕಿಂತ ಜಾಸ್ತಿ ಹುರ್ಕೊಳ್ಳೋದು ಬೇಡ. ಈಗ ಒಂದು ಮಿಕ್ಸಿ ಜಾರ್ಗೆ ಆಲ್ರೆಡಿ ಹುರಿದಿಟ್ಕೊಂಡಿದ್ವಲ್ರಿ ಶೇಂಗಾನ, ಅದನ್ನು ಸೇರಿಸ್ಕೊಳತತ್ತಿ. ಅದಾದಮೇಲೆ ಹಸಿ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿತ್ತು, ಒಂದು ಕಪ್ಪಷ್ಟು ಹಸಿ ಕೊಬ್ಬರಿನ ಸೇರಿಸ್ಕೊಂಡತ್ತಿ, ಅರ್ಧ ಕಪ್ಪಷ್ಟು ಹುರಿಗಡಲೆ ಅಥವಾ ಪುಟಾಣಿನ ಸೇರಿಸ್ಕೊಂಡತ್ತಿ. ಅದಾದಮೇಲೆ ಆಲ್ರೆಡಿ ಈಗ ನಾವು ಏನು ಹುರಿದಿಟ್ಕೊಂಡೇವಲ್ರಿ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಉಳ್ಳಾಗಡ್ಡಿನ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊಳತತ್ತಿ. ಈಗ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡತ್ತಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತತ್ತಿ. ಈಗ ಎಷ್ಟು ಬೇಕಲ್ರಿ ರುಬ್ಬಕ್ಕಷ್ಟು ನೀರನ್ನು ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಭಾಳ ನೀರು ನೀರು ರುಬ್ಕೊಂಡ್ರೆ ಟೇಸ್ಟ್ ಇರಂಗಿಲ್ಲ. ಈಗ ನೋಡಿರಿ ತರಿ ತರಿಯಾಗಿ ರುಬ್ಕೊಳತತ್ತಿ. ನೋಡ್ರಿ ಈಗ ಚಟ್ನಿ ಯಾವ ರೀತಿ ಬಂದತ್ತಂತ ತೋರ್ಸತ್ತತಿ. ಈ ರೀತಿ ಬಂದಿರಬೇಕು, ಪೂರ್ತಿ ನುಣ್ಣಗೆ ರುಬ್ಬಿದ್ರೆ ಟೇಸ್ಟ್ ಬರೋಂಗಿಲ್ಲ. ಹಾಗಾಗಿ ಈಗ ಅದ ಕಡಾಯಿಗೆನ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಂಡು ಅದಾದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ ಸೇರಿಸ್ಕೋಬೇಕ್ರಿ. ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಚಮಚದಷ್ಟು ಉದ್ದಿನಬೇಳೆ, ಒಂದು ಚಮಚದಷ್ಟು ಕಡಲೆಬೇಳೆ ಸೇರಿಸ್ಕೋಬೇಕಾಗ್ತೈತೆ ರೀ. ಹಂಗೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊಂಡತ್ತಿ. ಹಂಗೆ ಅದಾದಮೇಲೆ ಸ್ವಲ್ಪ ಕರಿಬೇವು, ಎರಡು ಎಸಳಷ್ಟು ಕರಿಬೇವನ್ನು ಸೇರಿಸ್ಕೊಂಡತ್ತಿ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು.
ಉದ್ದಿನಬೇಳೆ ಕಡಲೆಬೇಳೆ ಕಲರ್ ಚೇಂಜ್ ಆದಮೇಲೆ ನೆಕ್ಸ್ಟು ಒಂದು ಗಿರ್ದ ಚಮಚದಷ್ಟು ಇಂಗನ್ನು ಸೇರಿಸ್ಕೊಂಡತ್ತಿ. ಈಗ ಗ್ಯಾಸ್ ಆಫ್ ಮಾಡಿ ರುಬ್ಕೊಂಡಿರುವಂಥ ಚಟ್ನಿನ ಸೇರಿಸ್ಕೊಳತತ್ತಿ. ಚಟ್ನಿಗೆ ಒಗ್ಗರಣೆ ಕೊಟ್ರನ ಟೇಸ್ಟ್ ರೀ, ಇಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ನಿಮ್ಗೆ ಚಟ್ನಿ ಗಟ್ಟಿ ಬೇಕಪ್ಪ ಅಂದ್ರೆ ಸ್ವಲ್ಪ ನೀರನ್ನು ಕಡಿಮೆ ಸೇರಿಸ್ಕೋರಿ. ನಾನು ಸ್ವಲ್ಪ ಮೀಡಿಯಮ್ಮಾಗಿ ನೀರನ್ನು ಸೇರಿಸ್ಕೊಂಡೀನಿ. ಪೂರ್ತಿ ನೀರು ನೀರನ್ನು ಮಾಡಿಲ್ಲ, ಪೂರ್ತಿ ಗಟ್ಟಿಯಾಗಿಯೂ ಮಾಡ್ಕೊಂಡಿಲ್ಲ ಚಟ್ನಿನ. ಇಡ್ಲಿಗೆ ನಿಮ್ಗೆ ಯಾವ ಹದದೊಳಗೆ ಬೇಕಲ್ಲ ಆ ಹದದೊಳಗೆ ನೀವು ನೀರನ್ನು ಸೇರಿಸ್ಕೊಂಡು ಚಟ್ನಿನ ಮಾಡ್ಕೋಬೋದು. ಇಷ್ಟೇ ನೋಡಿರಿ ಇವತ್ತಿನ ಸ್ಪೆಷಲ್ ಹೋಟೆಲ್ ಸ್ಟೈಲ್ ನೀರು ಚಟ್ನಿ. ನಿಮ್ಮೆಲ್ರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಇವತ್ತಿನ ರೆಸಿಪಿ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.